ಸಿಎಂ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಸುದ್ದಿಗೋಷ್ಠಿ ನಡೆಸಿದ್ರು. ನಿನ್ನೆಯಷ್ಟೇ ರಾಜೀನಾಮೆ ಸಲ್ಲಿಸಿದ್ರು ಸಿಎಂ ಆಪ್ತ ಸಲಹೆಗಾರ ಆ ಒಂದು ಹುದ್ದೆಗೆ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಯಾಕೆ ರಾಜೀನಾಮೆ ಕೊಟ್ಟರು ಅನ್ನೋದ್ರ ಬಗ್ಗೆ ಮಾತನಾಡಿದರು. ನಾನು ರಾಜೀನಾಮೆ ನೀಡಿದ್ದು ವಿಶೇಷ ಬೆಳವಣಿಗೆ ಅಲ್ಲ, ನಾನು ಯಾವತ್ತೋ ರಾಜೀನಾಮೆ ಕೊಡಬೇಕಾಗಿತ್ತು. ಇದು ಕಲಬುರಗಿಯಲ್ಲಿ ಶಾಸಕ ಬಿ ಆರ್ ಪಾಟೀಲ್ ಅವರ ಹೇಳಿಕೆ. ಪತ್ರದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಎಲ್ಲಾ ತಿಳಿಸಿದ್ದೇನೆ, ಎಲ್ಲ ವಿವರವಾಗಿ ನಾನು ಉಲ್ಲೇಖ ಮಾಡಿದ್ದೇನೆ. ನಾನೇನು ಸುಮ್ಮನೆ ಹುಚ್ಚನಂತೆ ರಾಜೀನಾಮೆ ಕೊಟ್ಟಿಲ್ಲ, ಕಾರಣ ಇದೆ. ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ವಾಪಸ್ ಪಡೆಯಲ್ಲ ಅಂತ ಕೂಡ ಬಿ ಆರ್ ಪಾಟೀಲ್ ಹೇಳಿದರು. ಯಾವುದೇ ಕಾರಣಕ್ಕೂ ರಾಜೀನಾಮೆ ವಾಪಸ್ ಪಡೆಯುವಂತ ಪ್ರಶ್ನೆಯೇ ಇಲ್ಲ. ಇದು ಕಲಬುರಗಿಯಲ್ಲಿ ಶಾಸಕ ಬಿ ಆರ್ ಪಾಟೀಲ್ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿ ನಡೆಸಿ ಒಂದಷ್ಟು ವಿವರವಾಗಿ ಎಲಾಬರೇಟ್ ಮಾಡಿ ಹೇಳಿದರು.
ಆತ್ಮೀಯ ಗೆಳೆಯರು ಹೇಳಿದ್ದಾರೆ, ಕರೆದ್ರೆ ಹೋಗ್ತೀನಿ, ರಾಜೀನಾಮೆ ಮಾತ್ರ ವಾಪಸ್ ತಗೊಳ್ಳಲ್ಲ.
ಇಲ್ಲ ಅವ್ರ ಮನವೊಲಿಸ್ತಾರೆ ಅಂತ.
ಏನು ಮನವೊಲಿಸಲಿಕ್ಕೆ ಇಲ್ಲೇನು ಹಿಂದೂಸ್ತಾನ ಪಾಕಿಸ್ತಾನ ಜಗಳ ಅದ. ಸಿ ಎಮ್ ನನ್ನ ಆತ್ಮೀಯ ಗೆಳೆಯರು ಹೇಳಿದ್ದಾರೆ, ಕರೆದ್ರೆ ಹೋಗ್ತೀನಿ, ರಾಜೀನಾಮೆ ಮಾತ್ರ ವಾಪಸ್ ತಗೊಳ್ಳಲ್ಲ.
ಇಲ್ಲ ಅವ್ರ ಮನವೊಲಿಸ್ತಾರೆ ಅಂತ.
ಏನು ಮನವೊಲಿಸಲಿಕ್ಕೆ ಇಲ್ಲೇನು ಹಿಂದೂಸ್ತಾನ ಪಾಕಿಸ್ತಾನ ಜಗಳ ಅದ. ಸಿ ಎಮ್ ನನ್ನ ಆತ್ಮೀಯ ಗೆಳೆಯರು ಹೇಳಿದ್ದಾರೆ, ಕರೆದ್ರೆ ಹೋಗ್ತೀನಿ, ರಾಜೀನಾಮೆ ಮಾತ್ರ ವಾಪಸ್ ತಗೊಳ್ಳಲ್ಲ.
ಇಲ್ಲ ಅವ್ರ ಮನವೊಲಿಸ್ತಾರೆ ಅಂತ.
ಏನು ಮನವೊಲಿಸಲಿಕ್ಕೆ ಇಲ್ಲೇನು ಹಿಂದೂಸ್ತಾನ ಪಾಕಿಸ್ತಾನ ಜಗಳ ಅದ. ಸಿ ಎಮ್
ಇದು ನಾನು ಸಿಎಂಗೆ ಕಳಿಸಿರುವಂತ ಎರಡನೇ ಪತ್ರ. ಸಿದ್ದರಾಮಯ್ಯಗೂ ಅವರದೇ ಆದ ಸಮಸ್ಯೆಗಳಿವೆ, ಅನುದಾನ ಸೇರಿದ ಹಾಗೆ ಹಲವಾರು ವಿಚಾರಗಳಿವೆ. ನನ್ನ ರಾಜೀನಾಮೆ ಕಾರಣ ಹಲವಾರು ವಿಚಾರ ಇದೆ, ಅನುದಾನ ಮಾತ್ರ ಅಲ್ಲ, ಅದು ಸೇರಿದ ಹಾಗೆ ಅನೇಕ ವಿಚಾರಗಳಿದೆ. ಗ್ಯಾರಂಟಿಯಿಂದ ಅನೇಕ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಅನುದಾನ ಸಿಗ್ತಿಲ್ಲ ಅಂತ ಬಿ ಆರ್ ಪಿ ಅಸಮಾಧಾನ ವ್ಯಕ್ತಪಡಿಸಿದರು.
ಮತ್ತೀಗ ನಾನು ನನ್ನ ಕ್ಷೇತ್ರಕ್ಕೂ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಥವಾ ಬೇರೆ ವಿಷಯಕ್ಕೂ ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ, ಇದ್ದು ಉಪಯೋಗ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಅನುದಾನ ನಮ್ಗೆ ಎಷ್ಟು ಸಿಗಬೇಕಾಗಿ ಸಿಗ್ತಾ ಇದೆ, ಅದು ಒತ್ತಿ ಗ್ಯಾರಂಟಿಗಳು ಕಾರಣಕ್ಕಾಗಿ ನಮಗೆ ಎಷ್ಟು ಸಿಗ ಅನೇಕ ಜನ ಬಹುತೇಕ ಎಲ್ಲ ಮೇಲ್ಗಳಿಗೆ ಸಿಗ್ತಾ ಇಲ್ಲ. ಆ ಸಮಸ್ಯೆ ನನಗೊಬ್ಬನಿಗೆಲ್ಲ. ಮತ್ತೀಗ ನಾನು ನನ್ನ ಕ್ಷೇತ್ರಕ್ಕೂ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಥವಾ ಬೇರೆ ವಿಷಯಕ್ಕೂ ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ, ಇದ್ದು ಉಪಯೋಗ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಅನುದಾನ ನಮ್ಗೆ ಎಷ್ಟು ಸಿಗಬೇಕಾಗಿ ಸಿಗ್ತಾ ಇದೆ, ಅದು ಒತ್ತಿ ಗ್ಯಾರಂಟಿಗಳು ಕಾರಣಕ್ಕಾಗಿ ನಮಗೆ ಎಷ್ಟು ಸಿಗ ಅನೇಕ ಜನ ಬಹುತೇಕ ಎಲ್ಲ ಮೇಲ್ಗಳಿಗೆ ಸಿಗ್ತಾ ಇಲ್ಲ. ಆ ಸಮಸ್ಯೆ ನನಗೊಬ್ಬನಿಗೆಲ್ಲ. ಮತ್ತೀಗ ನಾನು ನನ್ನ ಕ್ಷೇತ್ರಕ್ಕೂ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಥವಾ ಬೇರೆ ವಿಷಯಕ್ಕೂ ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ, ಇದ್ದು ಉಪಯೋಗ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಅನುದಾನ ನಮ್ಗೆ ಎಷ್ಟು ಸಿಗಬೇಕಾಗಿ ಸಿಗ್ತಾ ಇದೆ, ಅದು ಒತ್ತಿ ಗ್ಯಾ ಸಿ ಎಮ್ ನನ್ನ ಆತ್ಮೀಯ ಗೆಳೆಯರು ಹೇಳಿದ್ದಾರೆ, ಕರೆದ್ರೆ ಹೋಗ್ತೀನಿ, ರಾಜೀನಾಮೆ ಮಾತ್ರ ವಾಪಸ್ ತಗೊಳ್ಳಲ್ಲ.
ಇಲ್ಲ ಅವ್ರ ಮನವೊಲಿಸ್ತಾರೆ ಅಂತ.
ಏನು ಮನ.
ಇನ್ನು ಬಿ ಆರ್ ಪಾಟೀಲ್ ರಾಜೀನಾಮೆ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಬಿ ಆರ್ ಪಾಟೀಲ್ ರಾಜೀನಾಮೆ ಕೊಟ್ಟಿರೋ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇದು ಸಿದ್ದರಾಮಯ್ಯ ಮತ್ತು ಬಿ ಆರ್ ಪಾಟೀಲ್ ಅವರಿಗೆ ಬಿಟ್ಟಿದ್ದು. ಯಾವ ಕಾರಣಕ್ಕೆ ರಿಸೈನ್ ಅಂತ ಸಿಎಂ ಹೇಳ್ತಾರೆ? ಇದು ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಬಿ ಆರ್ ಪಾಟೀಲ್ ರಾಜೀನಾಮೆ ಬಗ್ಗೆ ಕೇಳಿದಾಗ ಕೊಟ್ಟಂತ ಉತ್ತರ.
ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅವರು ಕೊಟ್ಟಿದ್ದಾರೆ ಅಂತ ಗೊತ್ತು. ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಅವರು ಏನು ಹೇಳಿಲ್ಲ, ನಮಗೆ ಗೊತ್ತಿಲ್ಲ. ಅದು ಅದು ಮುಖ್ಯಮಂತ್ರಿಗಳು ಮತ್ತು ಅವರ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಬಹುಶಃ ಅವರು ಮುಖ್ಯಮಂತ್ರಿಗಳಿಗೆ ತಿಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗೆ. ನಮ್ಮ ನನ್ನ ನಮ್ಮ ಈಗ ನನಗೆ ವೈಯಕ್ತಿಕವಾಗಿ ನಮ್ಮ ಸಂಬಂಧ ಏನಾದರೂ ನನಗೆ ಸಂಬಂಧ ಇದ್ದರೆ ಹೇಳ್ಬೋದು. ಅದು ಜನರಲ್ ಆಗಿರೋ ಹೇಳಿಕೆ, ಅದು ಅದು ಅವರ ಅವರ ವಿವೇಚನೆಗೆ ಬಿಟ್ಟಿರೋದು.
ಇನ್ನು ಬಿ ಆರ್ ಪಾಟೀಲ್ ಹಿರಿಯ ಶಾಸಕ, ಗಾಂಧೀಜಿ ಸಿದ್ಧಾಂತದವರು. ಬಿ ಆರ್ ಪಾಟೀಲ್ ಮನಸ್ಸಿಗೆ ಏನೋ ಹೆಚ್ಚು ಕಡಿಮೆ ಆಗಿರಬೇಕು. ಬಿ ಆರ್ ಪಾಟೀಲ್ ಹಿರಿಯ ನಾಯಕರಿದ್ದಾರೆ, ಗಾಂಧೀಜಿ ಸಿದ್ಧಾಂತವನ್ನ ಪಾಲಿಸುವಂತ ಒಬ್ಬ ನಾಯಕ. ಖಂಡಿತ ಅವರ ಮನಸ್ಸಿಗೆ ಏನೋ ಸ್ವಲ್ಪ ನೋವಾಗಿರುತ್ತೆ. ರಾಯಚೂರಿನಲ್ಲಿ ಸಣ್ಣ ನೀರಾವರಿ ಸಚಿವ ಬೋಸರಾಜು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಖರ್ಗೆಗೆ ಶಾಸಕ ಬಿ ಆರ್ ಪಾಟೀಲ್ ಬಹಳ ಆಪ್ತರು. ಸೊ ಸಿಎಂ ಸಿದ್ದರಾಮಯ್ಯ ಏನೇ ಇದ್ರೂ ಕೂಡ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಾ ಶಾಸಕರು ಎಂ ಎಲ್ ಸಿಗಳಿಗೆ ತಲಾ ಎರಡು ಕೋಟಿ ರಿಲೀಸ್ ಆಗಿದೆ. ರಾಯಚೂರಿನಲ್ಲಿ ಸಣ್ಣ ನೀರಾವರಿ ಸಚಿವ ಬೋಸರಾಜು ಹೇಳಿಕೆ ಕೊಟ್ಟಿದ್ದಾರೆ.
ಯಾಕೆ ಸಡನ್ನಾಗಿ ಮಾಡಿದ್ರು ಗೊತ್ತಿಲ್ಲ. ಅದು ಅವ್ರು ಏನೇ ಮಾಡಿದ್ರು ನಮ್ಮ ಮುಖ್ಯಮಂತ್ರಿಗಳು ಭಾಳ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥವ್ರು ಮತ್ತು ಶ್ರೀಮಾನ್ ಖರ್ಗೆ ಸಾಹೇಬ್ರಿಗೆ ಸಹಿತ ಭಾಳ ಆತ್ಮೀಯರಾಗಿದ್ದಾರೆ. ಹಂಗಾಗಿ ಯಾವುದೇ ಆ ರೀತಿಯಾದ ತೊಂದರೆ ಆಗೋದಿಲ್ಲ. ಏನೋ ವಿಷಯ ಬಂದಿರಬೇಕು, ಅದು ಏನಿದೆ ಎಂಬುದು ನಮಗಿನ್ನೂ ಗೊತ್ತಿಲ್ಲ. ಯಾಕಂದರೆ ನಿನ್ನೆನೇ ನಿನ್ನೆ ಬೆಳಗ್ಗೆ ಆ ವಿಷಯ ನಮ್ಮ ಗಮನಕ್ಕೆ ಬಂತು. ನಾವು ನಿನ್ನೆ ಮೀಟಿಂಗ್ಗಳಲ್ಲಿದ್ದೆ, ರಾತ್ರಿ ಈ ಕಡೆ ಬಂದೆ. ಅದೇನಿದ್ರು ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ ಸರಿಪಡಿಸ್ತಾರೆ ಅಂತೇಳಿ ಸರಿಪಡಿಸ್ತಾರೆ ಎಲ್ಲ. ಈಗ ನಮ್ಮ ಇಲಾಖೆಯಿಂದ ಅವ್ರು ಕೇಳಿರ್ತಕ್ಕಂಥದ್ದೆಲ್ಲ ಕೊಡ್ತಾನೆ ಇದ್ದೀವಿ. ಈ ಅಂತರ್ಜಲದ ಬಗ್ಗೆ, ಈ ಕಲ್ಯಾಣ ಕರ್ನಾಟಕದಲ್ಲಿ ಅನೇಕ ಯೋಜನೆಗಳ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅವರು. ಬೇರೆ ಬೇರೆ ರಾಜ್ಯಗಳಿಂದ ಯಾರನ್ನು ಕರೆಸಿ.
ಇನ್ನು ದತ್ತಾತ್ರೇಯ ಪಾಟೀಲ್ ಬಿ ಆರ್ ಪಾಟೀಲ್ರ ಮಾತಾಡ್ತೀರಾ, ಬನ್ನಿ ನೋಡೋಣ.
ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಖುದ್ದು ನಮ್ಮ ಜೊತೆ ಏನು ಅಂತಂದರೆ ಕಾಂಗ್ರೆಸ್ನ ಹಿರಿಯ ಶಾಸಕರು ಮತ್ತು ಖುದ್ದು ಸಿ ಎಂ ಸಿದ್ದರಾಮಯ್ಯನವರ ಆಪ್ತ ಶಾಸಕರಿಂದ ಗುರುತಿಸಿಕೊಂಡಿರ್ತಕ್ಕಂಥ ಬಿ ಆರ್ ಪಾಟೀಲ್ ಅವರಿದ್ದಾರೆ. ಅವರನ್ನೇ ಕೇಳೋಣ, ಯಾಕೆ ರಾಜೀನಾಮೆ ಕೊಟ್ಟರು ಮತ್ತು ಯಾವ ಕಾರಣ ಅಂತ. ಸರ್, ಬಾಕ ಭಾಳಷ್ಟು ಗೊಂದಲ ಇದೆ ಮತ್ತು ಸಾಕಷ್ಟು ಊಹಾಪೋಹಗಳಿದೆ ಸರ್, ತಮ್ಮ ರಾಜೀನಾಮೆ ಏನು ಹೇಳ್ತೀರಿ?
ಈಗ ಈ ಊಹಾಪೋಹಗಳನ್ನು ಸೃಷ್ಟಿ ಮಾಡೋರು ನೀವೇ, ಈ ಸುದ್ದಿ ಹರಡಿಸೋರು ನೀವೇ, ಗೊಂದಲ ಸೃಷ್ಟಿ ಮಾಡೋರು ನೀವೇ. ನಾನು ಪತ್ರ ಬರೆದದ್ದು ನಿಜ, ಇವತ್ತು ಅದಕ್ಕೆ ಬದ್ಧನಾಗಿದ್ದೀನಿ. ಅವ್ರು ಕರೆದ್ರೆ ಹೋಗಿ ಮಾತಾಡ್ತೀನಿ, ಅದನ್ನೆಲ್ಲ ಬಹಿರಂಗಪಡಿಸಲ್ಲ. ಸಮಸ್ಯೆಗಳಿದ್ದಾವೆ, ಸಮಸ್ಯೆಗಳಿದ್ದರೆ ಮಾ ಅವ್ರ ಜೊತೆಗೆ ಮಾತಾಡ್ತೀನಿ. ಕರೆದ್ರೆ ಮಾತಾಡ್ತೀನಿ, ಕರೆದಿದ್ದರೆ ಮಾತಾಡಲ್ಲ.
ಇಲ್ಲ ಸರ್, ಈಗ ಆಫೀಸ್ ಆಫ್ ಪ್ರಾಫಿಟ್ ಬಗ್ಗೆ ಮಾತಾಡಿದ್ರಿ, ಅದು ಕ್ಲಿಯರ್ ಆಯಿತು.
ಆಫೀಸ್ ಆಫ್ ನಾನು ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂತ ನಿರ್ಧಾರಕ್ಕೆ ಬಂದಿದ್ದೆ. ಇದು ಆಫೀಸ್ ಆಫ್ ಪ್ರಾಫಿಟ್ ಒಂದು ತೂಗತ್ತೆ ನಮ್ಮ ತಲೆ ಮೇಲಿತ್ತು. ಅದಕ್ಕೆ ಎರಡು ಸಲ ಅಮೆಂಡ್ಮೆಂಟ್ ಮಾಡಿದ್ರು, ರಾಜ್ಯಪಾಲರು ಸಹಿ ಹಾಕಿರಲಿಲ್ಲ. ಈಗ ಸಹಿ ಹಾಕಿದ್ದಾರೆ, ನಿರಾಳನಾಗಿದ್ದೀನಿ, ನನಗೆ ಸ್ವಾತಂತ್ರ್ಯ ಇದೆ, ನಾನು ರಾಜೀನಾಮೆ ಕೊಡ್ತೀನಿ.
ಕೆಲವೊಂದು ಸಮಸ್ಯೆಗಳಿದೆ ಅಂತ.
ಇದ್ದಾವೆ, ಅನೇಕ ಸಮಸ್ಯೆಗಳಿದ್ದಾವೆ. ಸಮಸ್ಯೆಗಳಿಲ್ಲದೇ ನಾನು ಸುಮ್ಮನೆ ಮಾಡಿಲ್ಲ, ಮಾ ಅವ್ರ ಜೊತೆ ಮಾತಾಡ್ತೀನಿ.
ಅಲ್ಲ ಸರ್, ತಮ್ಮ ರಾಜೀನಾಮೆನ ಬಿ ಜೆ ಪಿ ಅಸ್ತ್ರ ಮಾಡ್ಕೊತಿದೆ, ಕಾಂಗ್ರೆಸ್ನಲ್ಲಿ ಇವಾಗ ಸ್ಟಾರ್ಟ್ ಆಯಿತು ಅಂತ.
ಬಿ ಜೆ ಪಿ ತಮ್ಮ ಮನೆ ಜಗಳ ಮೊದಲು ಬಗೆಹರಿಸ್ಕೊಳ್ಳಿ. ಬೀದಿಗೆ ಬಂದು ರಂಪ ಮಾಡ್ತಾ ಇದ್ದಾರೆ, ನಮಗೆ ಹೇಳುವಂಥ ನೈತಿಕತೆಯ ಬುದ್ಧಿಯನ್ನು ಅವರಿಲ್ಲ.
ಸರ್, ಈಗ ಸಿ ಎಂ ತಮ್ಮನ್ನು ಕರೆದು ಮಾತಾಡ್ತೀನಿ ಅಂತ ಹೇಳಿದ್ರು.
ಸಿ ಎಂ ಕರೆದ್ರೆ ಖಂಡಿತ ಹೋಗ್ತೀನಿ. ನಾನು ಅವರ ಆತ್ಮೀಯ ಸ್ನೇಹ ಯಾವತ್ತೂ ಕಳ್ಕೊಳ್ಳಲ್ಲ. ಕರೆದ್ರೆ ಹೋಗಿ ಮಾತಾಡ್ತೀನಿ.
ಅಲ್ಲ ಸರ್, ಹಿಂದೆನೂ ಕೂಡ ಅನೇಕ ಬಾರಿ ಹೇಳಿದ್ರಿ ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಕ ನಾವು ಧ್ವನಿ ಎತ್ತಕ್ಕಾಗ್ತಿಲ್ಲ ಅಂತೇಳಿ, ಆ ಥರದ್ದೇನಾದರೂ?
ಈಗ ಇದನ್ನೆಲ್ಲ ಶಾಸಕಾಂಗ ಪಕ್ಷ ಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ, ಆದರೂ ಏನೂ ಆಗಲಿಲ್ಲ. ಅದಕ್ಕೆ ನಾನು ರಾಜೀನಾಮೆ ಕೊಟ್ಟೆ.
ಹ್ಞೂ ಮತ್ತು ಈಗ ಸಿ ಎಂ ವಾಪಸ್ ತೊಗೊಂಡ್ರೆ ಸರ್?
ವಾಪಸ್ ತೊಗೊಳ್ಳಲ್ಲ.
ಯಾವುದೇ ಕಾರಣಕ್ಕೂ?
ಏ ಭಾಳ ಸಂತೋಷದಿಂದ ಒಬ್ಬ ಶಾಸಕನಾಗಿ ಸಕ್ರಿಯವಾಗಿ ಅವ್ರ ಜೊತೆಗೂ ಇರ್ತೀನಿ, ಜನರ ಅಭಿವೃದ್ಧಿ ಕ್ಷೇತ್ರ ಕೆಲಸನೂ ಮಾಡ್ತೀನಿ.
ಇವಿಷ್ಟು ಏನಂತಾರೆ ಕಾಂಗ್ರೆಸ್ನ ಹಿರಿಯ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ Dattatreya Patil, T V nine, Kalaburagi.
So B R ಪಾಟೀಲ್ರ ಮಾತನ್ನ ನೀವು ಗಮನಿಸ್ತಾ ಇದ್ರಿ. ಇನ್ನೊಂದು.